ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ನಿನ್ನೆ ಏನಪ್ಪ ಅಂತಂದ್ರೆ ನೋಡ್ಬೋದು, ಇಲ್ಲಿ ರಾಜ್ಯ ಸರ್ಕಾರ ಏನಪ್ಪ ಅಂತಂದರೆ ಬೆಳೆ ನಷ್ಟ ಪರಿಹಾರ ಮತ್ತು ಏನಪ್ಪ ಅಂತಂದರೆ ಇಲ್ಲಿ ರೈತರ ಒಂದು ಬ್ಯಾಂಕ್ ಖಾತೆಗೆ ಏನಪ್ಪ ಅಂತಂದರೆ ಇಂದಿನಿಂದ ಅಂದರೆ ಇವತ್ತು ಆರು ದಿನಾಂಕ ಅಲ್ವಾ, ಇವತ್ತಿನಿಂದ ನಿಮಗೆ ಬರ ಪರಿಹಾರ ಏನಪ್ಪ ಅಂತಂದರೆ ಬೆಳೆ ನಷ್ಟವನ್ನು ಪರಿಹಾರವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಬರ ಪೀಡಿತ ತಾಲೂಕುಗಳು ಎಷ್ಟಿದಪ್ಪ ಅಂತಂದರೆ ಎರಡು ನೂರ ಇಪ್ಪತ್ತ್ಮೂರನ್ನ ಲಿಸ್ಟ್ಗಳನ್ನ ಮಾಡಿದ್ದಾರೆ. ಇನ್ನು ಬೆಳೆ ಹಾನಿ ಪ್ರದೇಶದ ಅಂದಾಜು ಅಂದರೆ ನೋಡ್ಬೋದು ನೀವು ಇಲ್ಲಿ ನಲವತ್ತೆಂಟು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ಹೆಕ್ಟೇರ್ ಏನಪ್ಪ ಅಂತಂದರೆ ಸರ್ವೆ ಮಾಡಿರುವಂಥದ್ದು. ಇನ್ನು ನಷ್ಟದ ಅಂದಾಜಿನ ಒಟ್ಟು ಮೊತ್ತ ನೋಡೋದಾದರೆ ಇಲ್ಲಿ ಮೂವತ್ತೈದು ಲಕ್ಷ ಒಂದುನೂರ ಅರವತ್ತೆರಡು ಪಾಯಿಂಟ್ ಜೀರೋ ಪಾಯಿಂಟ್ ಐದು ಕೋಟಿ ರೂಪಾಯಿ ನಷ್ಟ ಆಗಿರುವಂಥದ್ದು ರೈತರಿಗೆ. ಇನ್ನು ಕೇಂದ್ರಕ್ಕೆ ಕೇಳಿದಂಥ ಬೆಳೆ ಪರಿಹಾರ ಮೊತ್ತ ನೋಡೋದಾದರೆ ನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು ಪಾಯಿಂಟ್ ಹನ್ನೆರಡು ಕೋಟಿ ಕೇಂದ್ರ ಸರ್ಕಾರಕ್ಕೆ ಕೇಳಿರುವಂಥದ್ದು ನಮ್ಮ ರಾಜ್ಯ ಸರ್ಕಾರ. ಇನ್ನು ಕೇಂದ್ರದಿಂದ ಬರ ಪರಿಹಾರಕ್ಕೆ ಬಿಡುಗಡೆಯಾದ ಮೊತ್ತ ನೋಡೋದಾದರೆ ಮೂರು ಸಾವಿರದ ನಾಲ್ಕುನೂರ ಐವತ್ನಾಲ್ಕು ಪಾಯಿಂಟ್ ಇಪ್ಪತ್ತೆರಡು ಕೋಟಿ ರೂಪಾಯಿ ಬಿಡುಗಡೆ ಆಗಿರುವಂಥದ್ದು. ಇನ್ನು ರಾಜ್ಯ ಸರ್ಕಾರ ನಿಗದಿಪಡಿಸಿದ ಪರಿಹಾರ ನೋಡೋದಾದರೆ ಇಲ್ಲಿ ಮಳೆಯ ನೋಡೋದು ಮಳೆ ಆಶ್ರಿತ ಅಂದರೆ ಖುಷ್ಕಿ ಭೂಮಿ ಹೊಂದಿರುವಂಥವ್ರಿಗೆ ಎಂಟು ಸಾವಿರದ ಐದುನೂರು ರೂಪಾಯಿ ಹಣ ಬಿಡುಗಡೆ ಆಗುತ್ತಿರುವಂಥದ್ದು, ಇಂದಿನಿಂದ ಬಿಡುಗಡೆ ಆಗುವಂಥದ್ದು. ಏನು ನೀರಾವರಿಯಿಂದ ಬೆಳೆ ನಷ್ಟ ಆಗಿರುವಂಥದ್ದು ಹದಿನೇಳು ಸಾವಿರ ರೂಪಾಯಿ ನಿಮಗೆ ಹಣ ಜಮೆ ಆಗಿರುವಂಥದ್ದು. ಇನ್ನು ಬಹುವಾರ್ಷಿಕ ಅಥವಾ ತೋಟಗಾರಿಕೆಗೆ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ಹಣ ಜಮಾ ಆಗುತ್ತೆ ಅಂತಾನೆ ಕೂಡ ಹೇಳಿದ್ದಾರೆ. ಇನ್ನು ಬೆಳೆ ಒಂದು ಪರಿಹಾರದ ಲೆಕ್ಕ ನೋಡೋದಾದರೆ ಮೊದಲ ಕಂತಿನಲ್ಲಿ ಏನಪ್ಪ ಅಂತಂದರೆ ನಿಮಗೆ ಎರಡು ಸಾವಿರ ರೂಪಾಯಿ ಹಣ ಜಮಾ ಮಾಡಿರುವಂಥದ್ದು, ಓಕೆನಾ. ಮೊದಲನೇ ಕಂತಿನಲ್ಲಿ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗುವಂಥದ್ದು. ಇನ್ನು ಪರಿಹಾರದ ಮೊತ್ತಕ್ಕೆ ಯಾರ ರೈತರ ಒಂದು ಅಂದಾಜು ಏನಪ್ಪ ಅಂದರೆ ಮೂವತ್ತ್ನಾಲ್ಕು ಲಕ್ಷ ಏನಪ್ಪ ಅಂತಂದರೆ ಮೊತ್ತ ಬಿಡುಗಡೆ ಆಗುವಂಥದ್ದು. ಇನ್ನು ನಿಮಗೆ ಹಣ ಜಮಾ ಆಗ್ತಾ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ಇಲ್ಲಿ ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಿಮಗೆ ಈಗಾಗಲೇ ಏನಪ್ಪ ಅಂತಂದರೆ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗಿರುವಂಥದ್ದು ಅದು ನೋಡ್ತಾ ಇರ್ಬೋದು. ಇನ್ನು ಇಂದಿನಿಂದ ಏನಪ್ಪ ಅಂತಂದರೆ ಎಂಟು ಸಾವಿರದ ಐದುನೂರು ರೂಪಾಯಿ ಹಣ ಜಮಾ ಆಗಿರುವ ಆಗುವಂಥದ್ದು. ಇನ್ನು ನಿಮಗೆ ಹಣ ಜಮಾ ಆಗುತ್ತಾ ಇಲ್ವಾ ಅನ್ನೋದನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಕ್ರೋಮ್ ಬ್ರೌಸರಲ್ಲಿ ಏನಪ್ಪ ಅಂತಂದರೆ ಪರಿಹಾರ ಕರ್ನಾಟಕ ಗೌವಿನ್ ಅಂತೇಳಿ ಸರ್ಚ್ ಮಾಡಬೇಕಾಗುತ್ತೆ. ಕೆಳಗಡೆಯಲ್ಲಿ ಭೂಮಿ ಆನ್ಲೈನ್ ಪರಿಹಾರ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಮಾಡಿದಾದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೇಕು, ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬನ್ನಿ, ಇಲ್ಲಿ ನ್ಯೂ ರಿಪೋರ್ಟ್ ಅಂತ ಇದೆ ನೋಡಿ, ನ್ಯೂ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ಮಾಡಿದಾದ್ಮೇಲೆ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು ವರ್ಷವನ್ನು ಕೇಳಿದ್ದಾರೆ. ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂತ ಹಾಕಿ, ಇಲ್ಲಿ ಋತು ಅಂತ ಕೇಳಿದರೆ ಮುಂಗಾರು ಅಂತೇಳಿ ಹಾಕಬೇಕಾಗುತ್ತೆ ಖಾರಿಫನ್ನು. ಇಲ್ಲಿ ವಿಧ ಅಂತ ಕೇಳಿದರೆ ಇಲ್ಲಿ ಬರ ಪರಿಹಾರ ಅಂದರೆ ಬರಿಯ ಪರಿಹಾರವನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಹುಡುಕು ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಓಕೆನಾ.
ಕ್ಲಿಕ್ ಮಾಡಿದಾದ್ಮೇಲೆ ಇಲ್ಲಿ ನಿಮಗೆ ನಾಲ್ಕು ರೀತಿಯಾಗಿ ಚೆಕ್ ಮಾಡಿಕೊಳ್ಬೋದು. ನಿಮ್ಮ ಒಂದು ಬರ ಪರಿಹಾರ ಹಣ ಏನಪ್ಪ ಅಂತಂದರೆ ಬ್ಯಾಂಕ್ ಖಾತೆಗೆ ಜಮಾ ಆಗ್ತಾ ಇದೆಯಲ್ಲ ಅನ್ನೋದನ್ನು ಇಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆನ ಇಲ್ಲಿ ಅದರಿಂದ ಕೂಡ ಚೆಕ್ ಮಾಡ್ಬೋದು. ಇಲ್ಲಿ ರೈತರ I D ಅಂದರೆ ಎಫ್ ಐ ಡಿ ನಂಬರಿಂದ ಕೂಡ ಸರ್ಚ್ ಮಾಡ್ಬೋದು. ನೆಕ್ಸ್ಟ್ ಏನಪ್ಪ ಅಂತಂದರೆ ಮೊಬೈಲ್ ನಂಬರ್ನ ಹಾಕಿಬಿಟ್ಟು ಸರ್ಚ್ ಮಾಡ್ಬೋದು. ಇನ್ನು ನಿಮ್ಮ ಒಂದು ಸರ್ವೆ ನಂಬರ್ನ, ಹೊಲದ ಒಂದು ಸರ್ವೆ ನಂಬರ್ನ ಕೂಡ ಹಾಕಿ ಚೆಕ್ ಮಾಡ್ಬೋದು. ನಾವಿವಾಗ ಸರ್ವೆ ನಂಬರ್ನ ಹಾಕಿಬಿಟ್ಟು ಚೆಕ್ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡ್ಬೋದು ಎಲ್ಲನೂ ಕೂಡ ಇಲ್ಲಿ ನಿಮ್ಮ ಒಂದು ಜಿಲ್ಲೆ ಆಗಿರ್ಬೋದು, ತಾಲೂಕು, ಆಮೇಲೆ ಹೋಬಳಿ, ಆಮೇಲೆ ಗ್ರಾಮ, ನಿಮ್ಮ ಒಂದು ಸರ್ವೆ ನಂಬರು, ಆಮೇಲೆ ನಿಮ್ಮ ಒಂದು ಸರ್ನಾಕು, ಆಮೇಲೆ ಹಿಸ್ಸಾ ನಂಬರ್ನ ಹಾಕಿಬಿಟ್ಟು ಇಲ್ಲಿ ಪಡೆಯಿರಿ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಪರಿಹಾರ ಹಣ ಜಮಾ ಆಗಿದೆ ಅಲ್ವಾ ಅನ್ನೋದನ್ನು ತೋರಿಸುತ್ತೆ. ಓಕೆ, ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಜಮೀನಿನ ವಿವರಣೆ ಹಾಕಿಬಿಟ್ಟು ಸರ್ಚ್ ಮಾಡಿದಾಗ ನಿಮಗೆ ನಿಮ್ಮ ಒಂದು ಜಿಲ್ಲೆ ಹೆಸರನ್ನು ತೋರಿಸುತ್ತೆ, ಆಮೇಲೆ ಬ್ಯಾಂಕಿನ ಹೆಸರನ್ನು ಕೂಡ ತೋರಿಸುತ್ತೆ, ಆಮೇಲೆ ನಿಮಗೆ ಎಷ್ಟು ಅಮೌಂಟ್ ಜಮಾ ಆಯಿತು ಅನ್ನೋದನ್ನು ಕೂಡ ಇಲ್ಲಿ ತೋರಿಸುತ್ತೆ. ನೆಕ್ಸ್ಟ್ ಖಾತೆದಾರರ ಹೆಸರನ್ನು ಕೂಡ ಇಲ್ಲಿ ತೋರಿಸುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ನಂಬರ್ನ ತೋರಿಸುತ್ತೆ. ಕೊನೆಯದಾಗಿ ಇಲ್ಲಿ ಹಣ ಸಂದಾಯದ ಸ್ಥಿತಿ ಬಗ್ಗೆ ತೋರಿಸುತ್ತೆ. ಸಕ್ಸಸ್ಫುಲ್ ಆಗಿತ್ತು ಅಂತಂದರೆ ಸಕ್ಸಸ್ಫುಲ್ ಅಂತ ತೋರಿಸುತ್ತೆ, ಇಲ್ಲ ಅಂತಂದರೆ ರಿಜೆಕ್ಟ್ ಅಂತ ಬಂದಿರುತ್ತೆ. ಇನ್ನು ನಿಮಗೆ ಹಣ ಜಮಾ ಆದಂಥ ಒಂದು ದಿನಾಂಕವನ್ನು ಕೂಡ ಇಲ್ಲಿ ತೋರಿಸುತ್ತೆ. ನೋಡ್ಬೋದು ನೀವು ಇಲ್ಲಿ ಸಂದಾಯದ ಆದಂಥ ಒಂದು ವರ್ಷನ ಕೂಡ ಇಲ್ಲಿ ತೋರಿಸುತ್ತೆ. ನಿಮ್ಮ ಒಂದು ಕೆಳಗಡೆ ಏನಪ್ಪ ಅಂತಂದರೆ ಆಧಾರ್ ಕಾರ್ಡ್ ಸಂಖ್ಯೆನ ತೋರಿಸುತ್ತೆ, ಕೊನೆಯದಾಗಿ ನಾಲ್ಕು ನಂಬರ್ನ, ಆಮೇಲೆ ನಿಮ್ಮ ಒಂದು ಎಂಟ್ರಿ ನಂಬರ್ನ ಕೂಡ ತೋರಿಸುತ್ತೆ. ನಿಮ್ಮ ಒಂದು ಜಿಲ್ಲೆ ಹೆಸರಾಗಿರ್ಬೋದು, ತಾಲೂಕು, ಆಮೇಲೆ ಹೋಬಳಿ, ಗ್ರಾಮ ಆಗಿರ್ಬೋದು, ಸರ್ವೆ ನಂಬರ್ ಆಗಿರ್ಬೋದು. ಇನ್ನು ಈ ರೀತಿಯಾಗಿ ನಿಮ್ಮ ಒಂದು ಪೂರ್ತಿ ಡೀಟೇಲ್ಸನ್ನು ಇಲ್ಲಿ ಚೆಕ್ ಮಾಡ್ಬೋದು. ಒಂದು ಬೆಳೆ ಪರಿಹಾರ ಒಂದು ಹಣ ಜಮಾ ಆದ ಒಂದು ಸ್ಥಿತಿಯನ್ನು ಈ ರೀತಿಯಾಗಿ ತಿಳ್ಕೊಬೋದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.